ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಗ್ರಾಮಸ್ಥರಲ್ಲಿ ಭಯ ಹುಟ್ಟಿಸಿದ ಚಿರತೆ ಸೆರೆ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಸೋಮಜಾಳ ಗ್ರಾಮದಲ್ಲಿ ರೈತರ ಹೊಲದಲ್ಲಿ ಸೆರೆ. ನಿನ್ನೆ ಬೆಳಗ್ಗೆ ಮುಂಜಾನೆ ಸೋಮಜಾಳ ಸುತ್ತಮುತ್ತ ಕಂಡು ಬಂದಿದ್ದ ಚಿರತೆ 24 ಗಂಟೆಯೊಳಗೆ ಬೋನು ಇರಿಸಿ ಚಿರತೆಯನ್ನು ಸೆರೆ ಹಿಡಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಸಿಂದಗಿಯ ಪ್ರಾದೇಶಿಕ ವಲಯ ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿ ರಾಜೀವ್ ಬಿರಾದರ್ ಅವರ ಮಾರ್ಗದರ್ಶನದಲ್ಲಿ ಉಪ ವಲಯ ಅರಣ್ಯಾಧಿಕಾರಿ ಪ್ರಿಯಾಂಕಾ, ನಗರ ಎಸ್ಐ ಎಸ್ ಎಸ್ ಬಿರಾದರ್ ಅವರ ನೇತೃತ್ವದಲ್ಲಿ ಅರಣ್ಯ ಪಾಲಕರಾದ ಚೆನ್ನೂರು ಹಾಗೂ ಶಿವಾನಂದ ಮುಡಗೊಂಡ ಹಾಗೂ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೆಸಲಾಗಿದೆ. ಗ್ರಾಮಸ್ಥರಿಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಕೃತಜ್ಞತೆ ಸಲ್ಲಿಸಲಾಗಿದೆ.
ನೀವು ವಿಡಿಯೋ ಮಾಡಿನಿ, ವಿಡಿಯೋ ಬಿಡ್ತೀನಿ ನೋಡಿ. ಆ ಕಡೆ ಎಲ್ಲಾ ಮಂದಿ ನೋಡತ್ತಾಗೆ ನೋಡ್ರಿ, ಎಲ್ಲಾ ಮಂದಿ ನೋಡಕ್ ಬಂದ ಇದು ಎಲ್ಲ ನೋಡ್ರಿ. ಇದು ಸೋಮಜಾಳದಾಗ ಎಲ್ಲ. ಹಾ ಬರ್ರಿ. ಈಗ ರೀ, ನಿನ್ನೆ ಸೋಮಜಾಳ ಅಡವ್ಯಾಗ ನಾವು ಚೀರ್ತಿಂದ ಅಂತೇಳಿ ನಾವು ಗ್ರೂಪಿಗೆ ಬಿಟ್ಟಿದ್ದೆವು. ಇವತ್ತು ಆಲ್ರೆಡಿ ಬಂದು ಬಲಿಯಾಗ ಬಿದ್ದದ. ಸೋಮಜಾಳದಾಗ ಮಕಾಶಿ ಪೋಸ್ಟ್ ಮಾಸ್ತರ್ ಹೊಲ್ದಾಗ್ರಿ, ಅಮೀನ್ ಪಟೇಲ್, ಪಾಪುಲಾಲ್ ಮಕಾಶಿ ಹೊಲ್ದಾಗ್ರಿ. ಹಾ, ಬಲಿ ಹಾಕಿದ್ದೇವ್ರಿ. ಈಗ ಚಿರ್ತಾದ್ ನೋಡ್ರಿ ಹಿಡಿಯೋದಾಗ ರೀ. ಆಲ್ರೆಡಿ ಲವ್ ನೀರಿದು ಹಿಡ್ದೀವಿ ನೋಡ್ರಿ. ಈಗ ಯಾರು ಬಂದ್ ನೋಡ್ಬೇಕ್ರಿ. ಇವತ್ತು 4/10/2024. ಲವ್ನಿ ನೋಡ್ರಿ ರೀ, ಜೀವಂತಿ ಅದ್ ನೋಡ್ರಿ. ಹಾ, ಈಗ ಹ್ಯಾಂಗ ಮಾಡ್ತ ನೋಡ್ರಿ. ಈಗ ನೋಡ್ ನೋಡಿ ರೀ. ಚಿರ್ತಿರ್ತೀವಿ, ಯಾರು ಬಂದ್ ನೋಡ್ಬೇಕು, ಸೋಮಜಾಳ ಬಂದ್ ನೋಡ್ರಿ. ಸದ್ ಆಲ್ರೆಡಿ ಯಾವ್ದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.